ನಾನು ಹಂಗತಿ ನಾನು.
ನಿಮ್ಮ ಇಷ್ಟ ನೋಡ್ರಿ. ವಾಟ್ಸಪ್ ಬುಕ್ ಆಗಿದ್ದ ಸೀರೆ ಇದು. ಇದು ಏನು ಸ್ಪೆಷಲ್ ಅಂದ್ರೆ, ಆಹಾ ಸ್ಯಾಂಡ್ವಿಚ್ ಏನು ಮಸ್ತ್ ಐತೆ ನೋಡಿ.
ಆ ಪೆನ್ ಪೆನ್ನ ನಿಂಗೆ ಹಾಕಿದ ಒಂಚೂರು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡಿನಿ. ಇವೆಲ್ಲ ನ್ಯೂ ಕಲೆಕ್ಷನ್ಸ್ ಸ್ಯಾರೀಸ್ ಯಾರಿಗಾದ್ರೂ ಬೇಕಂದರೆ ಒಂದು ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿರಿ, ವಾಟ್ಸಪ್ ಮಾಡಿರಿ, ಇಲ್ಲ ಕಾಲ್ ಆದರೂ ಮಾಡಿರಿ. ವಾಟ್ಸಪ್ ಮಾಡಿರಿ, ನಾನು ಕಾಲ್ ಪಿಕ್ ಮಾಡ್ತೀನಿ. ವಾಟ್ಸಪ್ಪಿಗೆ ಕೂಡ ರಿಪ್ಲೈ ಮಾಡ್ತೀನಿ ನಾನೇನೆ. ಇವಿಷ್ಟೂ ನ್ಯೂ ಕಲೆಕ್ಷನ್. ಹಾಗೆ ಇದ್ರ ಜೊತೆಗೆ ತ್ರೀ ಪೀಸ್ ಸೆಟ್ ಕೂಡ ಅದಾವು. ನಿಮ್ಗೇನಾದರೂ ಇಷ್ಟ ಆದ್ರೆ ಬುಕ್ ಮಾಡ್ಕೋಬೋದು. ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ, ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ ಯಾವ್ದು ಬೇಕಂತೇಳಿ. ಇವೆಲ್ಲ ತ್ರೀ ಪೀಸ್ ಸೆಟ್ ಬರ್ರಿ ಇವತ್ತಿನ ಲಾಗು ಶುರು ಮಾಡೋಣ.
ನೋಡಿರಿ, ಈ ರೀತಿಯಾಗಿ ಕಾಣಿಸ್ತೈತಿ ಇದು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೇನಿ. ಈಗ ಅಂದ್ರೆ ಟೈಮ್ ಆಗೈತಿ ಕರೆಕ್ಟಾಗಿ ಎರಡು ಹದಿನೈದು ಆಗೈತೆ ರೀ. ಮಧ್ಯಾಹ್ನದಿಂದ ಲಾಗ್ ಶುರು ಮಾಡೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಮಧ್ಯಾಹ್ನದ ಅಡುಗೆ ಅಂತ ಎಲ್ಲ ಆಗೈತೆ. ಈಗ ನಿನ್ನೆ ಸಾಯಂ ನಿನ್ನೆ ಎರಡು ಸರಿ ಬಟ್ಟೆ ಒಗೆದ್ಬಿಟ್ಟೆ. ಬೆಳಿಗ್ಗೆ ಒಂದು ಸ್ವಲ್ಪ ಒಗೆದಿದ್ದೆ, ಮತ್ತು ಮಧ್ಯಾಹ್ನ ಯಜಮಾನ್ರು ಆವಾಗ ಆವಾಗ ಹೋಗಿ ಇಟ್ಟಿರ್ತಾರಲ್ರಿ, ಅವನ್ನ ಹುಡುಕಿ ಹುಡುಕಿ ಒಂದಷ್ಟು ಬಟ್ಟೆ ಇದ್ವು. ಅವನು ಈ ಥರ ಎಲ್ಲ ಜೀನ್ಸ್ ಅವೆಲ್ಲ ಹೊಸ ಹೊಸ ಬಟ್ಟೆ ಇದ್ವು ಒಂದಿಷ್ಟು. ನಾ ಹಾಕ್ಕೊಂಡಿದ್ದು ಒಂದೊಂದು ಟಾಪು ಒಗ್ದಿರಲ್ಲ ನೋಡಿಬಿಟ್ಟು ಅವನ್ನ ಅಷ್ಟು ಸೇರಿ ಮತ್ತೊಂದು ಸರಿ ಒಗೆದಾಕಿದೆ ಸಂಜೆನಾಗ. ಆ ಬಟ್ಟೆ ಎಲ್ಲ ಈಗ ತಗೊಂಬಂದೀನಿ. ಈಗ ಇವನ್ನೆಲ್ಲ ಬಟ್ಟೆ ಮಡಚಿ ಇಟ್ಟು ಊಟ ಮಾಡ್ಬೇಕಂತೇಳಿ ಎಲ್ಲ ಅಡುಗೆ ರೆಡಿ ಮಾಡಿಟ್ಟಿನ್ರಿ. ಯಜಮಾನ್ರು ಇವತ್ತು ಬಂದು ತನ್ನೊಂದ್ಬಿಟ್ಟು ಮತ್ತೆ ಹೋದ್ರೆ. ಏಕಂದ ಪಪ್ಪ ಅಂಗಡಿ ಬಂದ್ ಮಾಡಿದ್ರ ಇಲ್ಲ
ಮಾಡಿದ್ರು.
ಮತ್ತೆ ಯಾಕೆ ವಾಪಸ್ ಹೋದ್ರು? ಎದಕ್ಕೆ ಹೋದ್ರ ಹಂಗೆ ಗೊತ್ತಿಲ್ಲ, ವಾಪಸ್ ಹೋಗ್ಯಾರ ತನ್ನೊಂದು ಬಿಟ್ಟು. ಅವ್ರು ಬರೋದನ್ನ ಕಾಯಕತ್ತೀನಿ. ಊಟ ಮಾಡ್ಬೇಕು ಇವಾಗ ಬಂದ್ಮೇಲೆ. ಊಟ ಮಾಡಿ ಸ್ವಲ್ಪ ಕೆಲಸ ಐತ್ರಿ. ಕೆಲಸ ಅಂದ್ರೆ ಮೊನ್ನೆ ಕರ್ಜಿಕಾಯಿ ಮಾಡೋಕೆ ಸುಸ್ಲ ಅದೆಲ್ಲ ಮಾಡಿದ್ವಲ್ಲ, ಅವತ್ತು ಪೂರ್ತಿ ಮಾಡಲೇ ಇಲ್ಲರಿ ನಾನು, ಸ್ವಲ್ಪ ಮಾಡಿದೆ. ಹಾಗಾಗಿ ಎತ್ತಿಟ್ಟಿನಿ. ಯಜಮಾನ್ರು ಮಾಡೋಣ ಅಂತ ಅಂದಾರ, ಅದನ್ನು ಮಾಡಬೇಕು. ನಾನು ಈ ಥರ ಅಂದ್ಕೊಂಡೀನಿ. ಆದ್ರೆ ಅವ್ರು ಅವರು ಏನು ಎದಕ್ಕೆ ಹೋಗ್ಯಾರ ಏನೂ ಹೇಳಿಲ್ಲ. ಅವ್ನು ಬಿಟ್ಟಿತ್ತ ಹಾಗೆ ಹೋದರು. ನೋಡೋಣ ಬರ್ರಿ.
ಮಮ್ಮಿ, ನೀಗೇನೇನು ಡ್ರಾಯಿಂಗ್?
ಓ ಅದ ಆನಿಯನ್ ಅದು
ಆನಿಯನ್.
ಮೋಸ್ಟ್ಲಿ ಇರಬೇಕಪ್ಪ, ನಂಗೆ ಕರೆಕ್ಟಾಗಿ ಗೊತ್ತಾಗೋಲ್ಲ ಚಿತ್ರಾನ್ನದ. ಹ್ಞೂ ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಐತೆ ನೋಡೋಣ ಅಂತ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಅಷ್ಟು ಹೊಸ ಬಟ್ಟೆ ಇವು ಯಜಮಾನ್ರು, ಡೈಲಿ ವೇರ್ ಅಲ್ಲ. ಒಂದೊಂದು ದಿವ್ಸ ಇಟ್ಕೊಂಡು ಕೂತಿರ್ತೀನಿ ಇಂಥವನ್ನೆಲ್ಲ. ದಿನ ದಿನ ತೊಗೊಂಡು ಹೋಗ್ದಿರಲ್ಲ, ದಿನ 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 ಹಾಕೊಳೋ ಬಟ್ಟೆನ ಒಗೆಯೋದು ಜಾಸ್ತಿ ಇರ್ತಾವೆ ನಂಗೆ ಬಟ್ಟೆ. ಇನ್ನು ಇವೆಲ್ಲ ಒಂದೊಂದು ದಿವಸ ಕಡಿಮೆ ಬಟ್ಟೆ ಇದ್ದಾಗ ಹಾಕ್ಕೊಂಡಿರ್ತೀನಿ. ಓಕೆ, ಸ್ನೇಹಿತರೆ, ಬರೀ ಇವತ್ತು ಸಂಜೆಯಿಂದ ರಾತ್ರಿವರೆಗೆ ನನ್ನ ರುಟೀನ್ ಏನಿರುತ್ತೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಈಗ ಮಧ್ಯಾಹ್ನದ ಅಷ್ಟೇ ಕ್ಲಿಪ್ ಹಿಡ್ಕೊಂಡಿದ್ದೆ. ಮತ್ತು ಈಗ ಸಂಜೆ ತನು ಮನೆ ಸ್ಕೂಲಿಂದ ಬಂದಮೇಲೆ ಇಬ್ಬರಿಗೂ ಹೊರಗಡೆ ಇಷ್ಟು ಸ್ವಲ್ಪ ಆಟ ಆಡ್ತಿರ್ತಾರೆ. ಅದು ಇವಾಗ ಇವಾಗ ದೊಡ್ಡರಾಗ್ಯಾರಂತ ಇಷ್ಟು ಬಿಟ್ಟಿರ್ತೀನಿ. ಇದಕ್ಕೂ ಮುಂಚೆ ಒಂಚೂರು ಗೇಟಿಂದ ಹೊರಗೆ ಬಿಟ್ಟಿಲ್ಲ ನಾನು. ಈಗ ನಾನು ಅಲ್ಲಿ ಅವರಿಬ್ಬರು ಆಟ ಆಡಕತ್ತಿರ್ತಾರೆ. ನಾನು ಡೈಲಿ ಸಂಜೆ ಇದಿಷ್ಟು ಇಲ್ಲಿ ಕೆಲಸ ಮಾಡಿಕೊಂಡು ಅವ್ರಿಗೆ ಹೋಮ್ವರ್ಕನ್ನು ಚಾಲೂ ಮಾಡಿರ್ತೇನೆ. ಬರ್ರಿ ನೋಡೋಣ ಹೆಂಗೆ ಏನು ಏನೆಲ್ಲ ಐತಿ ರೂಟೀನು ಸಂಜೆಯಿಂದ ರಾತ್ರಿವರೆಗೂ ಅಂತೇಳಿ.
ಸ್ನೇಹಿತರೆ, ಈಗ ಸಂಜೆ ಆಗೈತ್ರಿ. ಹೊರಗಿನ ಬಾಗಿಲು ಕಸ ಹುಡುಗಿ ಬಂದೆ. ತನು ತನು ಅಲ್ಲ, ಮನ್ವಿತ ಬಂದು ಬಂದಮೇಲೆ ಯಜಮಾನ್ರು ನೀನು ಎರಡು ಕಬ್ಬು ತೊಗೊಂಬಂದಿದ್ರಿ. ಅವ್ನಿಗೆ ಕಬ್ಬು ತಿನ್ನೋದನ್ನ ಭಾಳ ಇಷ್ಟ, ಆದ್ರೆ ತಿನ್ನಕ್ಕೆ ಬರೋದಿಲ್ಲ, ಬಿಚ್ಚಿ ಬಿಚ್ಚಿ ಕೊಡಬೇಕು. ಸುಲ್ದು ಕೊಟ್ರೆ ತಿಂತಾನ. ಸುಲ್ ಕೊಡು ಮಮ್ಮಿ ಅಂತಂದ್ರೆ ಈಗ ಇಷ್ಟೊಂದು ಅರ್ಧ ತಾಸು ಕೂತೀನಿ ಕಬ್ಬು ಸುಲಿಯಕ್ಕೆ ನಾನು. ನಂಗೆ ಅಷ್ಟು ಕರೆಕ್ಟಾಗಿ ಕಬ್ಬು ಸುಲಿಯಕ್ಕೆ ಬರಲ್ಲ. ಡಬ್ಬಲ್ ತೊಗೊಂಡು ಎತ್ತಿ ಹಾಕಿ ಸ್ವಲ್ಪ ಸಿಪ್ಪೆ ಎಲ್ಲ ಲೂಸ್ ಮಾಡಿ ತೆಗೆದು ಕೊಟ್ಟೆ, ತಿಂದರು. ಊಟ ಮಾಡಿಲ್ಲ, ಬಂದು ಕಬ್ಬಂದ ತಿನ್ನಾನ. ಸಂಜೆ ಬಂದು ಒಂದೊಂದು ಸರಿ ಹಠ ಬೈದು ಕೊಟ್ಟರೆ ಉಣ್ತಾನೆ ರೀ, ಇಲ್ಲ ಊಟ ಮಾಡಲ್ಲ ಅವ ಸಂಜೆ. ಇದನ್ನಷ್ಟ ತಿನ್ನಾನೀಗ. ಆಟ ಆಡ್ಕೊಂಡು ನಿಂತಾರ. ನಾವು ಸಂಜೆ ಕೆಲಸ ಮಾಡಿ ಇವತ್ತು ಒಂದು ಇಲ್ಲೇ ಲೋಕಲ್ ಆರ್ಡ್ರ್ ಐತೆ, ಕೊಟ್ಟು ಬರಬೇಕು. ನನಗೆ ಅದು ಅಡ್ರೆಸ್ ಗೊತ್ತಿಲ್ಲ. ಯಜಮಾನ್ರಿಗೆ ಹೇಳಿದೆ, ಅವರು ಈಗ ಸ್ವಲ್ಪ ಬ್ಯುಸಿ, ಎಲ್ಲೂ ಹೋಗಲ್ಲ. ಬೈದ್ರು ನನಗೆ, ಬೇಕಾದ್ರೆ ನೀನೇ ಹೋಗಿ ಕೊಡೋದು ಇವ್ರಿಲ್ಲ ಅಂದ್ರೆ ಅಂತೇಳಿ. ಹೋಗ್ಬೇಕಂತ ಅಂದ್ಕೊಂಡೀನಿ. ಇಲ್ಲ ಅಟ್ಲೀಸ್ಟ್ ಇಲ್ಲಿ ಸ್ಟೇಡಿಯಂ ಕಡೆ ಬರೋಕಾರ ಹೇಳಿದ್ರೆ ಬರ್ತಾರೇನೋ, ಅಲ್ಲಿಗಾರ ಹೋಗಿ ಕೊಡಬೇಕು. ಎರಡು ದಿನ ಆಯ್ತು ಅವ್ರಿಗೆ, ಹ್ಞೂ ರೀ ಬಂದು ಕೊಡ್ತೀವಿ ಅಂತ ಹೇಳಿ. ಆಗ ಕತೆ ಎಲ್ಲ ಅವ್ರು ಹೇಳಿದ್ನಲ್ಲ ಯಜಮಾನ್ರು ಎಲ್ಲೂ ಹೊಂಟಿಲ್ಲ, ಬಿಸಿ ಅದಾರ, ಅಂಗಡಿ ಮನೆ ಅಂಗಡಿ ಮನೆ ಅಷ್ಟೇ. ನಾನು ಹೋಗ್ಬೇಕಂತ ಅಂದ್ಕೊಂಡೀನಿ, ನೋಡೋಣ ಏನಾಕೈತೆ. ಆಮೇಲೆ ಅವ್ರಿಗೆ ಸ್ನ್ಯಾಕ್ಸ್ ಮಾಡಿಕೊಡ್ತೀನಿ ಇವತ್ತು. ಕಸ ಒಳಗೆ ಕಸ ಹುಡುಗಿ ಬ್ರೆಡ್ ಅದಾವು, ತರಕಾರಿ ಐತಿ, ಬ್ರೆಡ್ ಸ್ಯಾಂಡ್ವಿಚ್ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಹೇಳಲ್ರಿ, ಹೇಳಿದ್ರೆ ಮಿಸ್ ಮಾಡಿದ್ನಂದ್ರೆ ಬಿಡೋದಿಲ್ಲ. ಹಾಗಾಗಿ ಹಂಗಾಗಿ ಅಂದ್ಕೊಂಡೀನಿ ಅವ್ರಿಗೇನು. ಬರೀ ಒಳಗಿನ ಕಸನ.
ಯಾರು ಫಸ್ಟ್?
ಇವ್ರೀಗ ಕೇರಮ್ ಆಟ ಆಡತ್ತಾರೆ.
ನೀ ಫಸ್ಟ್. ಆ ಪೆನ್ ಪೆನ್ ನಿಂಗೆ ಹಾಕಿದ ಚೂರು.
Manu Manu second, Manu first.
ಇವಾಗ ಫಸ್ಟ್.
ಹಾಂ ಫಸ್ಟ್, ನೀ ಸೆಕೆಂಡ್, ತಾನು ತರ್ಡ್. ಹಂಗೆ ಆಗ್ಬಾರ್ದು ಯಾವತ್ತು. ಎಷ್ಟು ಸರಿ ಹೇಳ್ಕೊಟ್ಟಿನಿ ನಾನು ನಿಮ್ಗೆ, ಸಣ್ಣವ್ರಿಗೆ ಫಸ್ಟ್ ಕೊಟ್ಬಿಡ್ಬೇಕು, ಆಮೇಲೆ ಕಂಟಿನ್ಯೂ ನೀವು ಆಡಬೇಕು. ಆಡ್ರಿ ಬರ್ರಿ. ನಾವು ನೋಡಿರಿ ಸೂತ್ರ ಹಂಗೆ ಐತಿ. ರಾತ್ರಿ ಅದು ಮಾಡ್ಬೇಕಂತ ಮಾಡೀನಿ, ಹಾಳೆ ಕಟ್ಟಿಟ್ಟೀನಿ. ಇಲ್ಲಿ ಅಕ್ಕಿ, ಉದ್ದಿನಬೇಳೆ, ತೊಗರಿಬೇಳೆ ಹಾಕಿ ಎಲ್ಲ ನೆನೆಸಿಟ್ಟೀನಿ ರೀ. ನಾಳೆಗೆ ಪಡ್ಡೇನು ಮಾಡಲ್ಲ, ಯಾಕಂದ್ರೆ ತನು ನೆಗಡಿ ಐತಿ, ಸ್ವಲ್ಪ ಕೆಮ್ಮೂ ಐತಿ. ದೋಸೆ ಮಾಡಿ ಕಟ್ತೀನಿ, ಖಾಲಿ ದೋಸೆ ಅಂತ ಎಲ್ಲ ಸೆಟ್ ದೋಸೆ ಮಾಡಿ ಇಡ್ಬೇಕಂತೇಳಿ. ಡಬ್ಬಿಗಿನ ಆಗತ್ತೆ ನಷ್ಟ ಆಗತ್ತೆ ಅಂತೇಳಿ ನಾ ಇದು ಮಾಡತ್ತೀನಿ, ನೆನೆಸಿಟ್ಟೀನಿ. ಆ ಟೈಮ್ ಭಾಳ ಆಗ್ಬಿಡುತ್ತೆ, ಬೇಗ ಹಾಕಬೇಕಿತ್ತು, ಮರ್ತು ಬಿಟ್ಟೆ ನಾನು. ಒಂದು ಏನಾರು ಮಾಡ್ಬೇಕು ಅಂದ್ಕೊಂಡಿರ್ತೀನಿ, ಅದು ಮರ್ತ ಬಿಟ್ಟಿರ್ತೈತೆ ರೀ. ಮತ್ತು ಇನ್ನೊಂದು ಇನ್ನೊಂದು ಏನೋ ಕೆಲಸ ಮಾಡಿರ್ತೀನಿ.
ಹಾಗಾಗಿ ಅಲ್ಲಿ ಈಗ ನೆನಪಾತು, ನಾನು ನಾನು ಬೈಕೊಂಡು ಎದ್ದು ಬಂದೆ. ಐದುವರೆ ಆಗೈತೆ ರೀ. ಏನಂದ್ರೆ ಇಷ್ಟೊತ್ತಿಗೆ ಹಾಕಿದ್ರು ಕೂಡ ನಾ ಯಾವಾಗಲೂ ಸ್ವಲ್ಪ ಹಿಂಗೆ ಲೇಟಾಗಿ ಹಾಕೋದು. ಒಂದು ಅನುಕೂಲ ಏನಂದ್ರೆ ನಾವು ರಾತ್ರಿ ಮಕ್ಕೊಳೋದು ಲೇಟ್ ಅಲ್ರಿ, ಹನ್ನೊಂದು ಹನ್ನೊಂದುವರೆ ಹಿಂಗಾಗುತ್ತೆ. ಆರಾಮ್ ನಿಂದಿರ್ತೈತೆ ಅಷ್ಟೊತ್ತಿಗೆ, ರುಬ್ಬಿಟ್ಟು ಮಕ್ಕೊಂತಿರ್ತೀನಿ. ಈಗ ಚಳಿಗಾಲ, ಆರಾಮಾಗಿ ಹಿಟ್ಟು ಬೇಗ ಹುಳಿ ಬಂದಿರ್ತೈತಿ, ಎಲ್ಲದಕ್ಕೂ ಚಲೋ. ಏಯ್ ಗದ್ದಲ ಹಾಕೊಡ್ರಿ, ಸುಮ್ಮನೆ ಆಡ್ರೋ. ಇದನ್ನು ಮುಚ್ಚಿ ಇಡೋಣ. ನಾವು ಈಗ ಈ ಕಡೆಗೆ ಟೀ ಮಾಡಿಕೊಂಡು ಟೀ ಕುಡಿಯೋಣ ರೀ. ನಂದು ದಿನ ಸಂಜೆ ರುಟೀನ್ ಇದೇ ಥರ ಇರ್ತೈತೆ ರೀ. ಇವತ್ತು ತಲೆ ಸ್ನಾನ ಮಾಡೀನಿ, ಆ ಜುಮ್ಕಿ ತೆಗೆದು ಇವನ್ನ ಡೈಲಿ ವೇರ್ ಗೋಲ್ಡ್ ಹಾಕೊಂಡೇನಿ ರೀ ಇಯರಿಂಗ್ಸ್ನ. ಎಷ್ಟು ಮಾಡ್ರೆ ಭಯ ಆಗ್ತಿದೆ, ಅವೆಲ್ಲ ಕಲರ್ ಹೋಗಿ ಜುಮ್ಕಿ ನೋಡಂಗಾಗಿಲ್ಲ, ಹಂಗಾಗಿದ್ವು. ಬೈದ್ರೆ ತೆಗಿತಿಲ್ಲ ಅಂತೇಳಿ ಹಾಗಾಗಿ ಇವನ್ನ ಹಾಕ್ಕೊಂಡೆ. ತಲೆ ಬಾಚ್ಕೋಬೇಕು, ಬಾಚ್ಕೊಳಕ್ಕೆ ಟೈಮ್ ಸಿಕ್ಕಿಲ್ಲ, ಟೈಮ್ ಐತಿ ಬಾಚ್ಕೊಂಡಿಲ್ಲ. ಅದಕ್ಕೆ ಸಂಜೆ ಇವತ್ತು ಮ ಸಂಜೆ ಆದಮೇಲೆ ಬಾಚ್ಕೊಬಾರ್ದೈತ್ರಿ ಮನೆ ಹೆಣ್ಮಕ್ಳು ತಲೆನ, ಹಾಗಾಗಿ ಬಿಟ್ಟೆ. ಆ ಏನು ಏ ನೀವು ಅನ್ನೇ ಆಡ್ತೀರ, ಸುಮ್ಮನೆ ಆಡ್ತೀರಿ ಇಲ್ಲ, ಬರೇ ನಿಮ್ಮ ನ್ಯಾಯ ಬಿಡ್ಸಕ್ಕೆ ಬರ್ಬೇಕಾದೈತೆ. ನಾನು ಬೆಳಿಗ್ಗೆ ಚಹಾ ಮಾಡಿದ್ದೆ, ಒಂದು ಸ್ವಲ್ಪ ಹಾಲು ಎತ್ತಿಟ್ಟಿದ್ದೆ, ಅವನ್ನ ಹಾಕಿ ಒಂದು ಸ್ವಲ್ಪ ಚಹಾ ಮಾಡ್ಕೊತೀನಿ. ಖುಷಿ ವಿಷಯ ಅಂದ್ರೆ ನಮ್ಮ ಖುಷಿ ವಿಷಯ ಏನಂದ್ರೆ ನಮ್ಮ ಮನೆಗೆಲ್ಲ ಇಷ್ಟು ಚಹಾ ಕುಡಿಯೋ ತಾಯಿದ್ದೀನಿ. ಆಮೇಲೆ ನಮ್ಮದೇ ಚಹಾ ಅಂಗಡಿ ಐತಿ, ಆದ್ರೆ ತನು ಮನ ಒಂಚೂರು ಚಹಾ ಇಷ್ಟಪಡ. ಇವತ್ತು ನಮ್ಮ ಯಜಮಾನ್ರು ಬೆಳಿಗ್ಗೆ ಬಂದು ಇವತ್ತು ನಾಷ್ಟಕ್ಕೆ ಅಂತೇಳಿ ಅಚಾನಕ್ಕಾಗಿ ಬಂದ್ರು, ಹಂಗೆ ವಾಶ್ರೂಮ್ಗೆ ಹೋದ್ರೆ ಆಯ್ತು ಅಂತೇಳಿ ನಾನು ಅಂದ್ಕೊಂಡಿದ್ದೆ ಅಲ್ಲ ಅವ್ರು ಬರ್ತಾರೆ ಅಂತೇಳಿ. ಈಗ ಎರಡು ದಿನ ಆಯ್ತು, ಬೆಳಿಗ್ಗೆ ನಾನೇ ಇಲ್ಲೇ ಹಾಲು ತರಿಸಿ ಚಹಾ ಮಾಡ್ಕೊಂಡು ಕುಡಿಯಾಕತ್ತೀನಲ್ರಿ. ಅದು ಇವತ್ತು ಅವ್ರ ಕಣ್ಣಿಗೆ ಬಿದ್ದು ಬಿಡೈತಿ. ಬೆಳಿಗ್ಗೆ ಬಂದಾಗ ಚಹಾ ಮಾಡಿದ್ದೆ, ದಬರಿ ಎಲ್ಲ ಇಲ್ಲೇ ಇದ್ವು. ಹ್ಞೂ ಹಾಲು ತರ್ಸ್ಕೊಂಡು ಚಹಾ ಮಾಡ್ಕೊಂಡು ಕುಡಿಯಾಕಲ್ತೇನಿ ಈಗ ಅಂತೇಳಿ ಬೈದು ಹೋಗ್ಯಾರ. ಇವತ್ತು ಮಾಡ್ಕೊತೀನಿ, ನಾಳೆ ಇಲ್ಲೇ ಮಾಡೋದು ಬಿಟ್ಬಿಡ್ತೀನಿ. ಈಗ ನಾಲ್ಕೈದು ದಿನ ಆತು ಅಂಗಡಿ ಕಡೆ ಹೋಗಿಲ್ಲ ನಾನು, ಚಳಿ ಫುಲ್ ಇರ್ತೈತಿ, ಸಂಜೆ ಹೋಗೋದು ಬಿಟ್ಬಿಟ್ಟೀನಿ.
ಇಪ್ಪತ್ತೈದು ಅಲ್ಲ, ಮೂವತ್ತು ಮೂವತ್ತ ಇಪ್ಪತ್ತೈದು ಹತ್ತು ಮಾಡ್ತಾನೆ ಎಲ್ಲಾರು ಐವತ್ತು.
ನಮ್ಮ ತಲೆ ಹೊಡ್ದಿರೋದು ನೋಡ್ರಿ, ಇದು ಹ್ಯಾಂಡಲ್ ಎಷ್ಟು ಚಂದ ಇತ್ತದು.
ಅದಕ್ಕೆ
ಇಷ್ಟ ಆಗೈತ್ರಿ ಚಾ ಸಾಕು.
ಗೊತ್ತಿಲ್ಲ.
ಎರಡು ಸರಿ
ಐದು ಸಲ.
ನಾನು ಸಿಕ್ಸ್ಟೀನ್ ಟೆನ್.
ಸ್ನೇಹಿತರೆ, ಈಗ ನೋಡ್ರಿ ನಾನು ಸ್ಯಾಂಡ್ವಿಚ್ ಮಾಡತ್ತೀನಿ. ಟೈಮ್ ಆಗೈತಿ ಪೌಣೆ ಏಳು. ಈಗ ಇದಕ್ಕೆ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಆಗೈತಿ. ನಾವು ಡೈರೆಕ್ಟ್ ಸಾಸಿವೆ ಜೀರಿಗೆ ಏನು ಬೇಡ, ಉಳ್ಳಾಗಡ್ಡಿ ಇದು ಹಸಿ ವಾಸನೆ ಹೋಗಲಿ. ಈಗ ಅದ್ರ ಜೊತೆಗೆ ಟೊಮೆಟೊ ಹಣ್ಣು ಕೂಡ ಹಾಕೋತೀನಿ ರೀ. ಈಗ ಉಪ್ಪು ಹಾಕೋತೀನಿ, ಅಷ್ಟು ಉಪ್ಪು ಸಾಕು. ಸರಿ, ಮಿಕ್ಸ್ ಮಾಡೋಣ.
ಅದು
ಹಾಂ, ಅಲ್ಲಿ ಹೊರಗೆ ಅರಿಬಿದಂತ ಹೋಗಿ ಜಗ್ಗಿ ಒರ್ಸೋ ತೊಂಬೋಗಣ.
ಕೊಡು ತಗೊಂಬರ್ಲಿ.
ಈಗ ಸ್ವಲ್ಪ ಖಾರ ಪುಡಿ ಹಾಕೋತೀನಿ ರೀ. ಇದು ಬಣ್ಣ ಐತಿ, ಕಲರ್ ಕಡಿಮೆ, ಬಣ್ಣ ಐತಿ, ಖಾರ ಕಡಿಮೆ ಐತಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೀನಿ.
ಅವ್ರಿಗೆ
ಟೊಮೆಟೊ ಹಣ್ಣೆಲ್ಲ ಮೆತ್ತಗಾಗಲಿ, ಅಲ್ಲಿವರೆಗೆ ಬಿಡೋಣ, ಕುದೀಲಿ. ಅದ್ರ ಜೊತೆಗೆ ನಾವು ಈಗ ಧನಿಯಾ ಪುಡಿ ಹಾಕೋತೀನಿ ರೀ. ಸ್ವಲ್ಪ ಗರಂ ಮಸಾಲೆ ಬೇಕಾಗಿತ್ತು, ಆದ್ರೆ ಖಾಲಿ ಆಗೈತಿ, ಹಾಗಾಗಿ ಇಷ್ಟರೊಳಗೆ ಮುಗಿಸ್ತೀನಿ. ನೋಡ್ರಿ, ಟೊಮೆಟೊ ಹಣ್ಣೆಲ್ಲ ಮೆತ್ತಗಾಗೈತಿ. ಇದು ಈ ಥರ ಆಗಬೇಕದು. ಯಾಕೆ ನಾವು ಯಾವುದೇ ಸಾಸ್ ಹಾಕಲ್ಲಲ್ರಿ, ಟೊಮೆಟೊ ಹಣ್ಣನ್ನು ಗ್ರೇವಿ ಆಗೋವರೆಗೆ ಬಿಡಬೇಕು.
ಇಲ್ಲ ಇಲ್ಲ ಇಲ್ಲಿ.
ಈಗ ನಾವು ಒಂಚೂರು ಅರಿಶಿನ, ಸ್ವಲ್ಪ ಅರಿಶಿನ ಹಾಕೋತೀನಿ. ಈಗ ಕಟ್ ಮಾಡಿಟ್ಟಂಥ ಕ್ಯಾಬೇಜ್ ಹಾಕೊಂಡೇನಿ ರೀ. ಈಗ ಇವ್ರಿಗೆ ಬಿಸಿ ಆಮ
ತುಳಸಿ ಪಾಟಿಗೆ ಹಚ್ಚಲ್ಲ.
ಯಾಕ
ಹಚ್ಚಲ್ಲ.
ಹಚ್ಚಬೇಕು. ಈಗ ಮಿಕ್ಸ್ ಮಾಡಿ ಇದನ್ನ ಸ್ವಲ್ಪ ಬೇಸನ್ರಿ.
ಮೂರು ದೀಪ ಹಚ್ಚಬಾರ್ದಲ್ಲ.
ನಡೀತೈತಿ, ಹೋಗಿ ಹಚ್ಚಿ ಸುಮ್ಮನೆ ಹೇಳೋದಷ್ಟೇ. ನಮ್ಮ ಮನು ಒಂದು ದೀಪ ಹಚ್ಚಕ್ಕೆ ಹೇಳ್ರಿ ಅವ್ನಿಗೆ. ನಾ ಇದನ್ನ ಮಾಡಾಕತ್ತಿದ್ದೆ, ಹಚ್ಚಪ್ಪ ಹಚ್ಚಿ ಲೇಟ್ ಆಗತ್ತಾ ಅಂತೇಳಂದೆ, ಹಾಗಾಗಿ ಹಚ್ಚಕತ್ತಾನ. ಇದಕ್ಕೆ ಒಂಚೂರು ಹೌದಲ್ಲ ಅನ್ನೋಷ್ಟು ನೀರು ಹಾಕಿ ಕುದಿಯಕ್ಕೆ ಬಿಡ್ತೀನಿ ರೀ ಇದನ್ನು. ಯಾಕಂದ್ರೆ ಜಾಸ್ತಿ ನೀರು ಥರ ಮಾಡೋದು ಬೇಡ. ಇದು ಸ್ಯಾಂಡ್ವಿಚ್ಗೆ ನಡುವ ಸ್ಟಫಿಂಗ್ ಇದು. ಹಿಂಗತೆ ಒಮ್ಮೆ ನಾನು ಗಜ್ರಿ ಭಾಳ ಇದ್ದು ರೀ, ಗಜ್ರಿ ತುರ್ದು ಮಾಡಿದ್ದೆ. ಮನು ಮಸ್ತಾಗಿತ್ತಲ್ಲ ಒಮ್ಮೆ. ಗಜ್ರಿದು ಮಾಡ್ಬೋದು, ಬೀಟ್ರೂಟ್ ಮಾಡ್ಬೋದು, ಕ್ಯಾಬೇಜ್ ಮಾಡ್ಬೋದು, ಯಾವ ತರಕಾರಿಯಲ್ಲೇ ಮಾಡ್ಕೊಬೋದು. ಬ್ರೆಡ್ ಇದ್ರೆ ಸಣ್ಣಗೆ ಹೆಚ್ಚಬೇಕು. ನಂಗೆ ಅಷ್ಟು ಪೇಷನ್ಸ್ ಇರಲಿಲ್ಲ ಇವತ್ತು. ಪ್ರತಿ ಸರಿ ಎಷ್ಟು ಸಣ್ಣ ಹೆಚ್ಚಿರ್ತಿದ್ದೆ, ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಆತು ಇದು ಕ್ಯಾಬೇಜ್. ಈಗ ಇದಕ್ಕೊಂದು ಸ್ವಲ್ಪ ನೀರು.
This is start.
ಇದು ಬೇಯಲ್ರಿ, ಅಲ್ಲಿವರೆಗೂ ಒಂದು ಸ್ವಲ್ಪ ಮುಚ್ಚ ಮುಚ್ಚಿ ಕುದಿಯಕ್ಕೆ ಬಿಡತ್ತೀನಿ. ಸ್ನೇಹಿತರೆ, ಈಗ ಇದು ರೆಡಿ ಆಗೈತೆ ರೀ. ಆರ್ಷ ಬಳತೈತ್ರಿ, ತಣ್ಣಗಾಗೈತಿ. ಈಗ ಇದನ್ನ ಬ್ರೆಡ್ಡಿಗೆ ತುಂಬಿ ಸ್ಯಾಂಡ್ವಿಚ್ ಮಾಡೋಣ. ಅದಕ್ಕಿಂತ ಮುಂಚೆ ನಾವು ಇಲ್ಲಿ ನೋಡ್ರಿ, ಇದು ಫ್ರೀ ಹೀಟಿಗೆ ಇಡಬೇಕು. ನಾ ಇದಿಷ್ಟನ್ನು ಇದಕ್ಕೆ ಮಸಾಲೆ ಎಲ್ಲ ತುಂಬತ್ಲೆ ಅದು ಹೀಟ್ ಆಗುತ್ತಾ. ಆನ್ ಮಾಡೋಣ ಬಟನ್. ಯಾರೋ ಒಬ್ರು ಕೇಳಿದ್ರು ನನಗೆ, ಇದು ಲಾಸ್ಟ್ ಟೈಮ್ ಈ ರೆಸಿಪಿ ಲಾಗ್ನಾಗ ಸೇರಿಸಿದಾಗ ಅದು ಎಲ್ಲಿ ತೊಗೊಂಡ್ರಿ ಅಂತೇಳಿ, ಎಷ್ಟು ಕೊಟ್ರಿ, ಎಲ್ಲಿ ತೊಗೊಂಡ್ರಿ ಅಂತೇಳಿ. ಅದು ಎಷ್ಟು ಪ್ರೈಸ್ ನಂಗೆ ಗೊತ್ತಿಲ್ಲ ರೀ, ನಾನು ನೋಡೋಕೆ ಹೋಗಿಲ್ಲ ಆನ್ಲೈನಾಗ ಅದನ್ನು. ಯಾಕಂದ್ರೆ ನಾವು ನಾವು ತೊಗೊಂಡಿದ್ದಲ್ಲ ಅದು, ಹಂಗಾಗಿ ಅದು ಗಿಫ್ಟ್ ಬಂದಿದ್ರಿ ನಮ್ಮ ಮನೆ. ಏ ಸೌಂಡ್ ಕಡೆ ಏನದು,
ಫೋನ್ ನೋಡಕ್ ಕುಂತ.
ನಮ್ಮ ಮನೆ ಓಪ್ನಿಂಗಿಗೆ ನಮ್ಮ ಸಬ್ಸ್ಕ್ರೈಬರ್, ನಮ್ಮ ವ್ಯೂವರ್ ಒಬ್ಬರು ಗಿಫ್ಟ್ ಕೊಟ್ಟಿರೋದ್ರಿಂದ.
ಅಲ್ಲ, ಯಾರ್ ಸೆಕೆಂಡ್ ತಿಂತಾರ ಅವ್ರಿಗೆ ಅವ್ರಿಗೆ ಗೆದ್ದಂಗ ಅಂತ ನಂದಿನ ಫಸ್ಟ್ ಅಲ್ಲ. ಅಯ್ಯೋ,
ಒಂದು ಸರಿಗೆ ಎರಡು ಕೂಡ್ತೈತ್ರಿ ಅದು. ಒಂದು ಮೂರು ಸರಿ ಮಾಡಿ ತೆಗಿತೀನಿ. ಒಂದು ಆರು ಮಾಡಿದ್ರೆ ಅವ್ರಿಗೆ ಇನ್ನೂ ಉಳಿಸ್ತಾರೆ ಅದ್ರಾಗ ಅನ್ಸುತ್ತೆ ನೋಡ್ರಿ.
ನನ್ನಿಷ್ಟ.
ತುಪ್ಪ ಇದ್ರೆ ತುಪ್ಪ ಸ ಹಾಕಿ ಇಡಬೇಕಿತ್ತು. ತುಪ್ಪನೂ ಎಷ್ಟೋ ದಿನ ಆಯ್ತು ತರಿಸಿ ತರಿಸಿ ತರಿಸ್ಬೇಕು. ಈಗ ಇದು ಫ್ರೀ ಹೀಟ್ ಆಗೈತೆ ರೀ, ಫುಲ್ ಹೀಟ್ ಆಗೈತಿ. ಇಡೋಣ ಈಗ. ಒಂಚೂರು ಎಣ್ಣೆ ಉಪಯೋಗಿಸಲ್ರಿ ಇದಕ್ಕೆ ನಾನು. ಅವಾಗ ತುಪ್ಪಿದ್ದಾಗ ತುಪ್ಪ ಹಾಕ್ಬೋದಿತ್ತು. ನೆಗಡಿ ಐತೆ ಅವ್ರಿಗೆ, ಕೆಮ್ಮಕತ್ತಾರ, ಹಂಗಾಗಿ ಏನು ಹಾಕಕತ್ತಿಲ್ಲ. ಇದು ರೆಡ್ ಲೈಟ್ ಆಫ್ ಆಗಿ ಗ್ರೀನ್ ಲೈಟ್ ಆನ್ ಆಗತ್ತೆ, ಅಲ್ಲಿಗೆ ಮುಗ್ದಿರ್ತೈತೆ ಅಂತ ಅದು ಸಿಗ್ನಲ್. ಅವಾಗ ನಾವು ಇದನ್ನ ತೆಗಿಬೇಕು. ಮೇಲೆ ಬಟನ್ ಆಫ್ ಮಾಡಿ. ಏ ಹಿಂದೆ ಸರಿಯೋ, ಕರೆಂಟ್ ಅದಕ್ಕಂದ ಇನ್ನೊಂದೆರಡು ಮಾಡಿಬಿಡ್ತೈತಿ.
ನೋಡಂಟು
ಏನು ನೋಡಕತ್ತೀಯ ಸರ್ಕಾರ ಆ ಕಡೆಗೆ? ಈಗ ಇದು ನೋಡ್ರಿ ಹೊಗೆ ಬರಕತ್ತೈತಿ, ಆಫ್ ಮಾಡಿ ತೆಗಿಯೋಣ. ಚುಚ್ಕ ಕೊಡಮ್ಮ, ಅಲ್ಲೈತೆ ಕೊಡು.
ಚುಗ.
ಆಹಾ, ಸ್ಯಾಂಡ್ವಿಚ್ ಏನು ಮಸ್ತ್ ಆಗೈತೆ ನೋಡ್ರಿ. ಇದು ಕ್ಯಾಬೇಜ್ ಹೆಚ್ಚಿದ್ದು ಪ್ಲೇಟ್ ರೀ, ಮತ್ತು ಏನು ಅನ್ಬೇಡ್ರಿ, ಇದ್ರಾಗ ಕಟ್ ಮಾಡಿಕೊಡ್ತೀನಿ ನೋಡ್ರಿ.
ಸೂಪರ್ ಆಗಿರ್ತಾವೆ. ಈಗ ಇದು ಒಂದಾಗೈತ್ರಿ, ಇದಕ್ಕೆ ಇನ್ನೊಂದು ಜೋಡಿ ಮಾಡಿ ಹೇಳ್ತೀನಿ. ಹ್ಞೂ, ಈ ಸಲ ಲಾಕ್ ಆತ್ರಿ ಅದು. ಚಾಕು.
ಆ ಜೋರಾಗಿ ಹಿಂಗೆ ಒತ್ತಬೇಕು ಮಮ್ಮಿ ಅದು, ಅಂದ್ರೆ ಲೈನ್ ಸರಿಯಾಗಿ ಬರ್ತದೆ.
ಹ್ಞೂ ಹ್ಞೂ ನೋಡಿರಿ, ನಮ್ಮ ಮನೆಗೆ ಎಲ್ಲ ಗೊತ್ತೈತ್ರಿ.
ಇಲ್ಲ ನಾನು ಅಂತ
ಹ್ಞೂ, ನಿನಗೂ ಗೊತ್ತೈತಿ.
ಹಿಂಗೆ ಜೋರಾಗಿ ಒತ್ತಬೇಕಂತಿಲ್ಲ, ಅದಕ್ಕೆ ಅದು ಬಟನ್ ಕೊಟ್ಟಿರ್ತಾರಿಲ್ಲ.
ಅದಕ್ಕೆ ಎಲ್ಲದು ಕುದಿಜು ಬೇಚ್ ಅನ್ನಜ್ಜು.
ಹ್ಞೂ, ಹೌದು ಬಿಡು.
ನಾ ಸಾಸ್ ಇಟ್ಕೊಂತೀನಿ ನಾನು, ಸಾಸ್ ಇಟ್ಕೊಂತೀನಿ ನಾನು, ಹಂಗ ನಾನು.
ಹ್ಞೂ, ನಿಮ್ಮ ಇಷ್ಟ ನೋಡಿರಿ.
ಟಡನ್ ಟನ್ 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 ಟಡನ್ ಟಡನ್ ಟನ್.
ಹ್ಞೂ,
ಮೊನ್ನ ಯಾರು ಹಾಡಕೊಂತೀನಿ
ಗೊತ್ತಿಲ್ಲ.
ಅಲ್ಲ ಗುರುಗಳು
ಏನು ಇದೇನು?
ಈಗ ಇದಕ್ಕೆ ಒಂದು ಸ್ವಲ್ಪ ಸೈಡಿಗೆ ಟೊಮೆಟೊ ಕಿಚಪ್ ಐತ್ರಿ, ಅದನ್ನ ಹಾಕೋಣ.
ಇಷ್ಟು ಈ ಬುಕ್ ಐತಲ್ಲ, ಅಷ್ಟು ಕ್ಯಾಟ್.
ಕಡಿಮೆ ತಿನ್ನೋದು ಎಷ್ಟು, ಒಂದು ಹದಿನೈದು ದಿನ ಆತೇನು ರೀ, ಒಂದು ತಿಂಗ್ಳು ಆತ ಅದು ಇದು ಒಂದು. ಯಾಕೆ ಅಂಥದ್ದೆಲ್ಲ ಜಾಸ್ತಿ ಕೊಡಲ್ಲ ಅವರಿಗೆ, ಅವರೆಲ್ಲ ಕೇಳ್ತಾರೆ, ಕೊಡೋದಿಲ್ಲ. ಹ್ಞೂ, ತಗೋ
ಕಾರಲ್ಲಿದ್ದರ ನೋಡಿ.
ತಿನ್ರಿ, ಹೆಂಗೈತಿ ಟೇಸ್ಟ್ ತಿಂದು ಹೇಳ್ರಿ. ಹ್ಞೂ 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 ಐತೆ, ಅದೊಂದು ತಗೊಂಬರ್ತೀನಿ, ತಿಂತಾ ಇರಿ.
ಸೂಪರ್. ನಾ ಸೋಗ್ ಮಾಡಕ್ಕುಂತಾನ ಹತ್ರ ಹೋಗಿ ತಗೋ ರಿವ್ಯೂ, ಆಮೇಲೆ ತಿನ್ನೋಡು, ಭಾಳ ಟೇಸ್ಟ್.
ಸ್ವಲ್ಪ ನಿನ್ನ ಹೋಮ್ವರ್ಕ್ ಇವತ್ತು
ಒಂದು ಸಬ್ಜೆಕ್ಟ್ ಮುಗಿತು, ಇನ್ನೊಂದು ಸಬ್ಜೆಕ್ಟ್
ಅದ ನಿಜ. ನನಗೆ ನನಗೂ ಇಂಥವು ಸೇರೋದು ಭಾಳ ಕಡಿಮೆ ರೀ, ಇಷ್ಟಪಡಲ್ಲ ಇಂಥವನ್ನೆಲ್ಲ. ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚ್ ಅದು ಇದು ಗೋಬಿ ಮನೆಯಿಂದ ಆತ ಹೊರಗಿಂದ ಆತ ಇಷ್ಟ ಆಗಲ್ಲ ರೀ ನನಗೆ.
ಮನ್ಯಾಗ ಮಾಡಿಲ್ಲ, ಮನ್ಯಾಗ
ಸ್ವಲ್ಪ ಇಷ್ಟಪಟ್ಟು ತಿನ್ನೋದಂದ್ರೆ ಮಿರ್ಚಿ ಒಂದ ರೀ, ಅದು ಚಲೋ ಇದ್ರೆ ಅಷ್ಟ. ಬಜ್ಜಿನೂ ಕಡಿಮೆ. ಮಿರ್ಚಿ ಇದು ವಡ ಒಂದು ತಿಂತೀನಿ ನೋಡಿರಿ, ಉದ್ದಿನ ವಡ ಒಂದಿಷ್ಟು ಅಷ್ಟೆ. ಮತ್ತು ಇಂಥವೆಲ್ಲ ಭಾಳ ಕಡಿಮೆ ನಾನು ತಿನ್ನೋದು ಅಲ್ಲ. ಹ್ಞೂ
ನಮ್ಗಾರ ಮಾಡಿಕೊಡಲ್ಲ, ನೀನಾರು ತಿನ್ನಲ್ಲ.
ಹ್ಞೂ ಹೌದು, ಮಾಡಿ ಕೊಡಲ್ಲ ಸುಂದರ್ಗ.
ಸ್ನೇಹಿತರೆ, ಈಗ ನೋಡಿರಿ, ಹಂಗೆ ಸ್ವಲ್ಪ ಈ ಸೀರೆನ ನಾನು ಒಂದು ಸರಿನೂ ಶೇರ ಮಾಡಲಿಲ್ಲ ಯೂಟ್ಯೂಬ್ ಒಳಗೆ. ಆಮೇಲೆ ಓಪನ್ ಸ್ಯಾರಿ ಕೂಡ ತೋರಿಸಿದ್ದಲ್ಲ, ಬರೀ ಜಾಸ್ತಿ ವಾಟ್ಸಪ್ ಒಳಗೆ ಬುಕ್ ಆಗಿದ್ದ ಸೀರೆ ಇದು. ಇದು ಏನು ಸ್ಪೆಷಲ್ ಅಂದ್ರೆ ಇದು ಸೆಮಿ ಮೈಸೂರು ಸಿಲ್ಕ್ ಒಳಗೆ ಇದುವರೆಗೆ ಏನು ಸಾರಿ ಅದಲ್ರಿ ನಮ್ಮ ನಾವು ಸೇಲ್ ಮಾಡಿರೋದು. ಅಷ್ಟು ಸೀರೆನೂ ಡ್ರೈ ವಾಶ್ ಅಷ್ಟೇ ಇರ್ತೈತೆ ರೀ, ಒಟ್ಟು ಹ್ಯಾಂಡ್ ವಾಶ್ ಇಲ್ಲ ಸೆಮಿ ಮೈಸೂರು ಸಿಲ್ಕ್ ಕ್ರೇಪ್ ಸಿಲ್ಕಲ್ಲಿ. ಆದರೆ ಇದು ಮಾತ್ರ ಹೋಮ್ ವಾಶ್ ಮಾಡ್ಬೋದು, ಆರಾಮಾಗಿ ಮನೆಯೊಳಗೆ ವಾಶ್ ಮಾಡ್ಕೊಬೋದು ಈ ಸೀರೆನ. ರಾಯಲ್ ಬ್ಲೂ, ಅದ್ರೊಳಗೆ ಬುಟ್ಟ ಬಂದೈತ್ರಿ. ಎಲ್ಲರೂ ಒಂದಷ್ಟು ಜನ ಕಸ್ಟಮರ್ಸ್ ಬರೀ ಡ್ರೈ ವಾಶ್ ಆದ್ರೆ ಕಷ್ಟ ರೀ ನಮಗೆಲ್ಲ, ಹೋಮ್ ವಾಶ್ ಇರೋಂಥ ರಾಯಲ್ ಬ್ಲೂ ಸಾರಿ ಬೇಕು ಅಂತೇಳಿ ಕೇಳ್ತಿದ್ರು. ಹಾಗಾಗಿ ಈ ಸೀರೆ ತರಿಸಿದ್ದೀನಿ. ಇದ್ರ ಜೊತೆಗೆ ವೈಟ್ ಎಂಬ್ರಾಯ್ಡ್ರಿ ಬ್ಲೌಸ್ ಪೀಸ್ ಕೂಡ ಬರ್ತೈತಿ. ಸೂಪರ್ ಐತ್ರಿ, ವೇರ್ ಮಾಡ್ದಂಗಂತೂ ಏನು ಸಖತ್ತಾಗಿ ಕಾಣುತ್ತೆ ಗೊತ್ತ್ರಿ ಇದು. ಇದ್ರ ಕ್ಯಾಟ್ಲಾಗ್ ಐತಿ, ತೋರಿಸ್ತೀನಿ ನಾನು ನಿಮ್ಗೆ ಹೆಂಗೆ ಕಾಣುತ್ತೆ ಅಂತೇಳಿ. ನೋಡಿರಿ, ಈ ರೀತಿಯಾಗಿ ಕಾಣಿಸ್ತೈತಿ ಇದು ಬುಟ್ಟ ಸ್ಯಾರಿ. ಎರಡು ಕಡೆ ಸೇಮ್ ಬಾರ್ಡ್ರ್, ಲೋಟಸ್ ಬಾರ್ಡ್ರ್ ಈ ರೀತಿಯಾಗಿ. ಬ್ಲರ್ ಅನಿಸುತ್ತೆ, ನಾನು ನಿಮ್ಗೆ ಪಿಕ್ ಬೇಕಾದ್ರೆ ಹಾಕ್ತೀನಿ. ಈ ರೀತಿಯಾಗಿ ಐತ್ರಿ ಈ ಸೀರೆ. ಇದ್ರ ಜೊತೆಗೆ ರನ್ನಿಂಗ್ ಬ್ಲೌಸು ಬರುತ್ತಾ, ಇಲ್ಲಿ ವೇರ್ ಮಾಡ್ಯಾರಲ್ಲ ಕ್ಯಾಟ್ಲಾಗ್ ಒಳಗೆ ಹೆಂಗೈತೋ ಹಾಗೆ ಬರುತ್ತೆ. ವೈಟ್ ಬ್ಲೌಸ್ ಬರುತ್ತೆ, ಜೊತೆಗೆ ರನ್ನಿಂಗ್ ಬ್ಲೌಸ್ ಬರ್ತೈತಿ. ಆರಾಮಾಗಿ ಮನೆಯೊಳಗೆ ವಾಶ್ ಮಾಡ್ಕೋಬೋದು. ಅದೇ ಕ್ವಾಲಿಟಿ ಒಳಗೆ ಬರೋಂಥ ಸೀರೆ, ಆದ್ರೆ ಡ್ರೈ ವಾಶ್ ಅಲ್ರಿ. ಆರಾಮ್ ಮನೆ ವಾಶ್ ಮಾ ಮನೆಯೊಳಗೆ ವಾಶ್ ಮಾಡ್ಕೋಬೋದು. ಸೂಪರ್ ಐತಿ ಕ್ವಾಲಿಟಿ ಮಾತ್ರ. ಹಾಕ್ಕೊಂಡಾಗ ಸೀರೆ ಮೈ ಮೇಲೆ ಹಾಕ್ಕೊಂಡಿವೆ ಇಲ್ಲ ಅನ್ನಂಗೆ ಐತಿ. ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗ್ತೈತಿ ನಿಮ್ಗೆ ವಿಡಿಯೋ ವಿಡಿಯೋದಾಗ ಸೀರೆ ಯಾವ ಥರ ಐತೆ ಅಂತೇಳಿ. ಭಾರಿ ಮಸ್ತ್ ಐತ್ರಿ. ನಂಗೆ ಪರ್ಸ್ನಲಿ ಇಷ್ಟ ಆಗಿರೋಂಥ ಸೀರೆ ಆಲ್ಮೋಸ್ಟು ಇಲ್ಲಿದೆ ನೋಡಿರಿ. ಇವೆಲ್ಲ ಸೆಮಿ ಮೈಸೂರು ಸಿಲ್ಕಲ್ಲಿ ಸಿಕ್ಕಾಪಟ್ಟೆ ಇದು ಪ್ರತಿಯೊಂದು ಸ್ಯಾರಿನೂ ಕ್ವಾಲಿಟಿ ಮಸ್ತ್ ಇರ್ತವೆ. ಹಾಗೆ ಎಲ್ಲದು ಡ್ರೈ ವಾಶ್ ಇವು. ಆದರೆ ಇದು ಒಂದೇ ನೋಡಿರಿ ಡ್ರೈ ವಾಶ್ ಇಲ್ಲದೆ ಇರೋ ಸ್ಯಾರಿ ಅಂದರೆ ಇದು. ನಿಮ್ಗೆ ಯಾರಿಗಾದರೂ ಆ ಥರ ನಮಗೆ ಹೋಮ್ ವಾಶ್ ಸ್ಯಾರಿನ ಬೇಕನ್ನಾಗಿದ್ರೆ ಇದನ್ನು ಬೈ ಮಾಡ್ಬೋದು. ಸೂಪರ್ ಆಗೈತಿ. ಎಲ್ಲೈತೆ ನೋಡ್ರಿ ಕ್ಯಾಟ್ಲಾಗು ವೇರ್ ಮಾಡ್ದೆ ಹಿಂಗೆ ಕಾಣಿಸ್ತೈತಿ. ಮಸ್ತ್ ಐತಿ ಸೀರೆ ಮಾತ್ರ. ನಾನು ಬರೀ ಏನದು ವಾಟ್ಸಪ್ಪಲ್ಲಿ ಹಾಕೋದ್ರಿಂದ ಯೂಟ್ಯೂಬಲ್ಲಿ ಭಾಳ ಲೇಟಾಗಿ ಹಾಕ್ತೀನಿ ನಾನು ಸ್ಯಾರೀಸ್ನ. ಹಾಗಾಗಿ ಇದು ನೆನಪಾತು, ಭಾಳ ದಿನ ಆತು ಇದನ್ನ ತೋರಿಸೇ ಇಲ್ಲ ಅಂಥೇಳಿ. ಸೂಪರ್ ಐತಲ್ಲ ಮನೆ ಈ ಸೀರೆ. ಇದ್ರ ಜೊತೆಗೆ ವೈಟ್ ಬ್ಲೌಸ್ ಬರುತ್ತೆ.